ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಹೇಳ್ತಿದ್ದಾರೆ, ತಂದೆಯ ನೆನಪಿನ ಜೊತೆ ಜೊತೆಗೆ ಜ್ಞಾನದಿಂದ ಸಂಪನ್ನ ಆಗ್ಬೇಕಂತೆ ತಮ್ಮ. ಬುದ್ಧಿಯಲ್ಲಿ ಜ್ಞಾನದ ಚಿಂತನೆಯು ನಡೀತಾ ಇರಬೇಕಂತೆ. ಆಗ ಅಪಾರ ಖುಷಿ ಆಗುತ್ತೆ. ಸೃಷ್ಟಿಚಕ್ರದ ಜ್ಞಾನದಿಂದ ನಾವೆಲ್ಲರೂ ಚಕ್ರವರ್ತಿ ರಾಜರಾಗ್ಬಿಡ್ತೀವಂತೆ ತಮ್ಮ. ತಮ್ಮ, ಹಿಂಡಿದ ಹಾಲು ತಕ್ಷಣವೇ ಮೊಸರಾಗ್ತದೆ. ಇಂದು ಮಾಡಿದ ಪ್ರತ್ಯಕ್ಷ ಫಲ ತಕ್ಷಣ ಅನುಭವಕ್ಕೆ ಬರದಿರಬಹುದು. ಅದು ಬೂದಿ ಮುಚ್ಚಿದ ಕೆಂಡದಂತೆ ಸಮಯವನ್ನ ನೋಡಿ ಸರಿಯಾಗಿ ಸುಟ್ಟು ಬಿಡುತ್ತೆ ಅಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾರು ರೌರವ ನರ್ಕದಲ್ಲಿರುವ ವಿಕಾರಿಗಳೊಂದಿಗೆ ಪ್ರೀತಿ ಮಾಡುತ್ತಾರೆಯೋ ಅಂತಹ ಮನುಷ್ಯರ ಪ್ರೀತಿಯು ತಂದೆಯೊಂದಿಗೆ ಇರಲು ಸಾಧ್ಯವಿಲ್ಲ. ನೀವು ಮಕ್ಕಳು ತಂದೆಯನ್ನು ಅರಿತುಕೊಂಡಿದ್ದೀರಿ, ಆದ್ದರಿಂದ ತಂದೆಯೊಂದಿಗೆ ನಿಮ್ಮ ಪ್ರೀತಿ ಇದೆ. ಯಾವುದಕ್ಕೆ ಸತ್ಯುಗದಲ್ಲಿ ಬರುವ ಅನುಮತಿಯೇ ಇಲ್ಲ ಗೊತ್ತಾ ಅಣ್ಣ? ತಂದೆಯು ಸಹ ಸತ್ಯುಗದಲ್ಲಿ ಬರುವುದಿಲ್ಲ ಎಂದರೆ ಅಲ್ಲಿ ಮೃತ್ಯುವು ಸಹ ಬರಲು ಸಾಧ್ಯವಿಲ್ಲ. ಹೇಗೆ ರಾವಣನಿಗೆ ಸತ್ಯುಗದಲ್ಲಿ ಬರಲು ಅನುಮತಿಯೇ ಇಲ್ಲವೋ ಹಾಗೆಯೇ ತಂದೆಯು ಹೇಳ್ತಾರೆ, ಮಕ್ಕಳೇ, ನನಗೂ ಸಹ ಸತ್ಯುಗದಲ್ಲಿ ಬರುವ ಅನುಮತಿ ಇಲ್ಲ. ತಂದೆಯಂತೂ ನಿಮ್ಮನ್ನ ಸುಖಧಾಮಕ್ಕೆ ಯೋಗ್ಯರನ್ನಾಗಿ ಮಾಡಿ ಮನೆಗೆ ಹೊರಟು ಹೋಗುತ್ತಾರೆ. ಅವರಿಗೂ ಸಹ ಒಂದು ಪರಿಮಿತ ಸಮಯವು ಸಿಕ್ಕಿದೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಂಡಿದ್ದೀರಾ, ನಾವಾತ್ಮರು ನೆನಪಿನ ಯಾತ್ರೆಯಲ್ಲಿದ್ದೇವೆ ಎಂದು ಒಳಗೆ ಜ್ಞಾನ ಇದೆ ಅಲ್ವಾ? ಯಾತ್ರೆ ಎಂಬ ಅಕ್ಷರವಂತೂ ಅವಶ್ಯವಾಗಿ ಮನಸ್ಸಿನಲ್ಲಿ ಬರಬೇಕು.
ತಮ್ಮ, ಯೋಗವೆಂಬ ಶಬ್ದವನ್ನು ಹೇಳಬೇಡಿ, ನೆನಪಿನ ಯಾತ್ರೆ ಎಂದು ಹೇಳಿ. ಆತ್ಮವು ಈ ಯಾತ್ರೆಯನ್ನು ಮಾಡಬೇಕಾಗಿದೆ. ಹೇಗೆ ಈ ಆ ಸ್ಥೂಲ ಯಾತ್ರೆಯಲ್ಲಿ ಶರೀರದ ಜೊತೆ ಹೋಗುತ್ತಾರೆ, ಆದರೆ ಇಲ್ಲಿ ಶರೀರದ ಕೆಲಸವೇ ಇಲ್ಲ. ಆತ್ಮಕ್ಕೆ ತಿಳಿದಿದೆ, ನಾವು ಆತ್ಮಗಳ ಮಧುರ ಮನೆಯು ಪರಮಧಾಮವಾಗಿದೆ. ತಂದೆಯು ನಿಮಗೆ ಶಿಕ್ಷಣವನ್ನು ಕೊಡುತ್ತಿದ್ದಾರೆ, ಇದರಿಂದ ನಾವು ಪಾವನರಾಗುತ್ತೇವೆ. ನೆನಪು ಮಾಡುತ್ತಾ ಮಾಡುತ್ತಾ ತಮೋ ಪ್ರಧಾನದಿಂದ ಸತೋಪ್ರಧಾನರಾಗಬೇಕಾಗಿದೆ ಅಂತೆ ತಮ್ಮ. ಇದು ಯಾತ್ರೆಯಾಗಿದೆ. ನಾವು ಯ ತಂದೆಯನ್ನು ನೆನಪಿನಲ್ಲಿ ಕುಳಿತುಕೊಳ್ಳುತ್ತೇವೆ, ಏಕೆಂದರೆ ಮನೆ ಅಂದರೆ ತಂದೆಯ ಬಳಿಯೇ ಹೋಗಬೇಕಾಗಿದೆ. ತಂದೆಯು ಬರುವುದೇ ಪಾವನರನ್ನಾಗಿ ಮಾಡಲು ತಮ್ಮ. ಅಂದ ಮೇಲೆ ಪಾವನ ಪ್ರಪಂಚದಲ್ಲಿ ಹೋಗಲೇಬೇಕಾಗಿದೆ. ತಂದೆಯು ಪಾವನರನ್ನಾಗಿ ಮಾಡುತ್ತಾರೆ, ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಪಾವನ ಪ್ರಪಂಚದಲ್ಲಿ ಹೋಗುತ್ತೀರಿ. ಈ ಜ್ಞಾನವು ಬುದ್ಧಿಯಲ್ಲಿರಬೇಕಾಗಿದೆ ತಮ್ಮ. ನಾವು ನೆನಪಿನ ಯಾತ್ರೆಯಲ್ಲಿದ್ದೇವೆ. ನಾವು ಮತ್ತೆ ಇದೇ ಮೃತ್ಯುಲೋಕದಲ್ಲಿ ಹಿಂತಿರುಗಿ ಬರುವಂತಿಲ್ಲ ತಮ್ಮ.
ತಮ್ಮ, ಜನರು ಬಣ್ಣ ಬದಲಾಯಿಸಿದ್ರೆ ಭಗವಂತ ಸಮಯವನ್ನೇ ಬದಲಾಯಿಸ್ಬಿಡ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆಯು ಬಹಳ ಚೆನ್ನಾಗಿ ತಿಳಿಸ್ತಾರೆ, ನೆನಪು ಮಾಡುತ್ತಾ ಮಾಡುತ್ತಾ ನಿಮ್ಮ ಪಾಪಗಳು ಭಸ್ಮವಾಗುತ್ತೆ. ಮೊದಲಿಗೆ ಮನೆಗೆ ಹೋಗ್ಬೇಕಾಗಿದೆ. ಇದು ಆತ್ಮಿಕ ಯಾತ್ರೆಯಾಗಿದೆ. ನಾಲ್ಕು ದಿಕ್ಕುಗಳಲ್ಲಂತೂ ಸುತ್ತಿದೆವು, ಆದರೂ ತಂದೆಯಿಂದ ದೂರವೇ ಉಳಿದೆವು ಎಂದು ಗಾಯನವಿದೆ. ಯಾವ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗಬೇಕಾಗಿದೆಯೋ ಅವರನ್ನ ತಿಳಿದುಕೊಂಡೇ ಇಲ್ಲ. ಎಷ್ಟೊಂದು ಸುತ್ತಾಡಿದಿರಿ. ಕೆಲವರು ಪ್ರತಿ ವರ್ಷವೂ ಯಾತ್ರೆ ಮಾಡ್ತಾರೆ. ಬಹಳಷ್ಟು ಹಣವಿದ್ದಾಗ ಯಾತ್ರೆಯನ್ನ ಮಾಡುವ ಆಸಕ್ತಿ ಇರುತ್ತೆ. ನಿಮ್ಮದಂತೂ ಆತ್ಮಿಕ ಯಾತ್ರೆಯಾಗಿದೆ. ನಿಮಗಾಗಿ ಹೊಸ ಪ್ರಪಂಚವಾಗುತ್ತದೆ. ನಂತರ ನೀವು ಹೊಸ ಪ್ರಪಂಚದಲ್ಲಿಯೇ ಬರ್ತೀರಿ. ಅದಕ್ಕೆ ಅಮರ ಲೋಕ ಎಂದು ಹೇಳಲಾಗುತ್ತೆ. ಯಾರನ್ನಾದರೂ ತೆಗೆದುಕೊಂಡು ಹೋಗಲು ಸತ್ಯುಗದಲ್ಲಿ ಮೃತ್ಯುವೇ ಇಲ್ಲ. ಹೊಸ ಪ್ರಪಂಚಕ್ಕೆ ಬರಲು ಮೃತ್ಯುವಿಗೆ ಅನುಮತಿಯೇ ಇಲ್ಲ. ಇದು ರಾವಣನ ಹಳೆಯ ಪ್ರಪಂಚವಲ್ಲವೇ? ನೀವು ತಂದೆಯನ್ನು ಇಲ್ಲಿಯೇ ಕರೆಯುತ್ತೀರಿ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಮಗುವಿನ ಜನ್ಮವಾದಾಗ ಖುಷಿಯಾಗುತ್ತದೆ, ಮತ್ತೆ ಶರೀರ ಬಿಟ್ಟಾಗ ಅಳಲು ಪ್ರಾರಂಭಿಸ್ತಾರೆ. ಆಗ ಭಗವಂತನು ದುಃಖ ಕೊಟ್ಟರೆಂದು ಹೇಳ್ತಾರೆ. ಅರೆ, ಈ ಅಲ್ಪಕಾಲದ ಸುಖ ದುಃಖವು ನಿಮಗೆ ರಾವಣ ರಾಜ್ಯದಲ್ಲಿಯೇ ಸಿಗುತ್ತದೆ. ನನ್ನ ರಾಜ್ಯದಲ್ಲಿ ದುಃಖದ ಮಾತಿರೋದಿಲ್ಲ. ಸತ್ಯುಗಕ್ಕೆ ಅಮರಲೋಕವೆಂದು ಹೇಳಲಾಗುತ್ತೆ ತಮ್ಮ. ಇದರ ಹೆಸರಾಗಿದೆ ಮೃತ್ಯುಲೋಕ. ಅಕಾಲ ಮೃತ್ಯುವನ್ನು ಹೊಂದುತ್ತಾರೆ. ಸತ್ಯುಗದಲ್ಲಂತೂ ಬಹಳಷ್ಟು ಖುಷಿ ಇರುತ್ತೆ ತಮ್ಮ. ಆಯಸ್ಸು ದೀರ್ಘವಾಗಿ ಬಿಡ್ತದೆ. ಬಹಳ ದೀರ್ಘಾಯಸ್ಸೆಂದರೆ ನೂರ ಐವತ್ತು ವರ್ಷಗಳಿರುತ್ತೆ ತಮ್ಮ. ಇಲ್ಲಿಯೂ ಸಹ ಕೆಲ ಕೆಲವೊಮ್ಮೆ ಕೆಲವರು ಆಯಸ್ಸು ದೀರ್ಘವಾಗಿರುತ್ತದೆ. ಆದರೆ ಇಲ್ಲಿ ಸ್ವರ್ಗವಂತೂ ಇಲ್ಲ. ಕೆಲವರು ಶರೀರವನ್ನು ಬಹಳ ಜೋಪಾನವಾಗಿಟ್ಟುಕೊಳ್ಳುತ್ತಾರೆ, ಆಯಸ್ಸು ದೀರ್ಘವಾಗಿರುತ್ತದೆ. ಮತ್ತೆ ಅನೇಕ ಮಕ್ಕಳು ಆಗಿಬಿಡ್ತಾರೆ. ಪರಿವಾರವೂ ಹೆಚ್ಚುತ್ತಾ ಹೋಗುತ್ತದೆ, ಬೇಗನೆ ವೃದ್ಧಿಯಾಗುತ್ತದೆ. ಹೇಗೆ ವೃಕ್ಷದಿಂದ ರೆಂಬೆ ಕೊಂಬೆಗಳು ಬರುತ್ತದೆ, ಐನೂರು ರೆಂಬೆಗಳು ಮತ್ತು ಅದರಿಂದ ಇನ್ನು ಐವತ್ತು ರೆಂಬೆಗಳು ಮತ್ತು ಅದರಿಂದ ಇನ್ನು ಐವತ್ತು ರೆಂಬೆ ಕೊಂಬೆಗಳು ಹೆಚ್ಚುತ್ತಾ ಹೋಗುತ್ತದೆ ತಮ್ಮ. ತಮ್ಮ, ಇಡೀ ವಿಶ್ವವೇ ನಿನ್ನ ವಿರುದ್ಧ ನಿಂತರೂ ನೀನೊಬ್ಬನೇ ನಿಲ್ಲುವ ಧೈರ್ಯ ನಿನಗಿರಲಿ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ತಿಳಿದುಕೊಂಡಿದ್ದೀರಿ, ಭಕ್ತಿ ಮಾರ್ಗದಲ್ಲಿಯೂ ಸಹ ತೀರ್ಥಯಾತ್ರೆಗಳಿಗೆ ಹೋಗುತ್ತಿದ್ದೆವು. ಯಾರು ಪಕ್ಕಾ ಭಕ್ತರಿರುವವರೋ ಅವರು ಅನೇಕ ಬಾರಿ ಯಾತ್ರೆಯನ್ನ ಮಾಡ್ತಾರೆ. ಒಬ್ಬ ಶಿವನ ಭಕ್ತಿಯನ್ನೇ ಮಾಡಬೇಕಾಗಿದೆ. ಅದು ಅವ್ಯಭಿಚಾರಿ ಭಕ್ತಿಯಾಗಿದೆ. ನಂತರ ದೇವತೆಗಳ ಭಕ್ತಿಯಾಗಿದೆ. ಅನಂತರ ಪಂಚತತ್ವಗಳ ಭಕ್ತಿಯನ್ನು ಮಾಡುತ್ತಾರೆ. ದೇವತೆಗಳ ಭಕ್ತಿಯಾದ್ರೂ ಒಳ್ಳೆಯದು, ಯಾಕೆಂದ್ರೆ ಅವರ ಶರೀರವು ಸತೋಪ್ರಧಾನವಾಗಿದೆ. ಮನುಷ್ಯರ ಶರೀರವು ಪತಿತವಾಗಿದೆ ಎಂದರೆ ದೇವತೆಗಳು ಪಾವನರಾಗಿದ್ದಾರೆ. ನಂತರ ದ್ವಾಪರದಿಂದ ಹಿಡಿದು ಎಲ್ಲರೂ ಪತಿತರಾಗಿ ಬಿಡ್ತಾರೆ, ಕೆಳಗಿಳಿಯುತ್ತಲೇ ಬರ್ತಾರೆ. ಏಣಿಯ ಚಿತ್ರವು ತಿಳಿಸುವುದಕ್ಕೆ ಬಹಳ ಚೆನ್ನಾಗಿದೆ. ಜಿನ್ನನ ಕಥೆಯನ್ನ ತಿಳಿಸುತ್ತಾರಲ್ಲವೇ? ಇದೆಲ್ಲ ದೃಷ್ಟಾಂತಗಳು ಈ ಸಮಯದ್ದಾಗಿದೆ, ನಿಮ್ಮೆಲ್ಲರ ಮೇಲೆ ಮಾಡಲ್ಪಟ್ಟಿದೆ. ಭ್ರಮರಿಯ ಉದಾಹರಣೆಯು ನಿಮ್ಮದಾಗಿದೆ, ಯಾಕೆಂದ್ರೆ ನೀವು ಕೀಟಗಳ ಸಮಾನರಾಗಿರುವನ್ನ ತಮ್ಮ ಸಮಾನವನ್ನಾಗಿ ಮಾಡಿಕೊಳ್ತೀರಿ. ಎಲ್ಲವೂ ಇಲ್ಲಿಯದ್ದೇ ದೃಷ್ಟಾಂತವಾಗಿದೆ.
ತಮ್ಮ, ಬಾಬಾ ತಿಳಿಸ್ತಾ ಇದ್ದಾರೆ, ಈಗ ದೋಣಿಯು ಆ ದಡಕ್ಕೆ ಹೋಗಬೇಕಾಗಿದೆ. ನಿಮ್ಮ ಜೀವನದ ದೋಣಿಯನ್ನು ಪಾರು ಮಾಡಿ ಎಂದು ಹಾಡುತ್ತಾರೆ. ಆದ್ರೆ ಯಾವಾಗ ಪಾರಾಗಬೇಕೆಂದು ತಿಳ್ಕೊಂಡಿಲ್ಲ ತಮ್ಮ. ಅಂದಾಗ ಮುಖ್ಯವಾದುದು ನೆನಪಿನ ಯಾತ್ರೆಯಾಗಿದೆ. ತಂದೆಯ ಜೊತೆ ಆಸ್ತಿಯು ನೆನಪಿಗೆ ಬರಬೇಕಂತೆ ತಮ್ಮ. ಮಕ್ಕಳು ದೊಡ್ಡವರಾಗುತ್ತಾ ಹೋಗುತ್ತಾರೆಂದರೆ ತಂದೆಯು ಆಸ್ತಿಯೇ ಬುದ್ಧಿಯಲ್ಲಿರುತ್ತದೆ. ನೀವಂತೂ ದೊಡ್ಡವರಾಗಿಯೇ ಇದ್ದೀರಿ. ಈ ಮಾತು ಅವಶ್ಯವಾಗಿ ಸತ್ಯವೆಂದು ತಕ್ಷಣವೇ ತಿಳಿದುಕೊಳ್ಳುತ್ತೇವೆ. ಬೇಹದ್ದಿನ ತಂದೆಯು ಆಸ್ತಿಯು ಸ್ವರ್ಗವಾಗಿದೆ. ತಂದೆಯು ಸ್ವರ್ಗದ ಸ್ಥಾಪನೆ ಮಾಡ್ತಿದ್ದಾರೆ ತಮ್ಮ. ಅಂದ ಮೇಲೆ ತಂದೆಯ ಶ್ರೀಮತದಂತೆ ನಡೆಯಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಅವಶ್ಯವಾಗಿ ಪವಿತ್ರರಾಗಬೇಕು. ಪವಿತ್ರತೆಯ ಕಾರಣವೇ ಜಗಳವಾಡುತ್ತದೆ. ಮನುಷ್ಯರಂತೂ ಸಂಪೂರ್ಣ ರೌರವ ನರಕದಲ್ಲಿದ್ದಾರೆ ತಮ್ಮ. ಇನ್ನು ಹೆಚ್ಚಿನದಾಗಿ ವಿಕಾರಗಳಲ್ಲಿ ಬೀಳುತ್ತಿರುತ್ತಾರೆ. ಆದ್ದರಿಂದ ತಂದೆಯೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ವಿನಾಶಕಾಲ ವಿಪರೀತ ಬುದ್ಧಿಯವರಾಗಿದ್ದಾರೆ ತಮ್ಮ. ತಮ್ಮ, ಕೆಟ್ಟವರಿಗೆ ಕಾಲ ಸಮಯಕ್ಕೆ ಹೇಗೆ ಕಾಲು ಎಳೆಯುತ್ತದೆಯೋ ಹಾಗೆ ಒಳ್ಳೆಯವರಿಗೆ ಕಾಲ ಸಮಯಕ್ಕೆ ಸರಿಯಾಗಿ ಕೈ ಹಿಡಿಯುತ್ತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಾರೆ, ಬುದ್ಧಿಯಲ್ಲಿ ಸದಾ ನೆನಪಿರಲಿ, ನಾವೀಗ ಹೋಗುತ್ತಿದ್ದೇವೆ. ನಮ್ಮ ದೋಣಿಯು ಈಗಾಗಲೇ ಈ ಹಳೆಯ ಪ್ರಪಂಚದಿಂದ ಹೊರಟಿದೆ. ನಾವು ಆತ್ಮಿಕ ಯಾತ್ರೆಯಲ್ಲಿದ್ದೇವೆ. ಇದೇ ಯಾತ್ರೆಯನ್ನ ಮಾಡಬೇಕು ಮತ್ತು ಅನ್ಯರಿಂದ ಮಾಡಿಸ್ಬೇಕು. ಯಾರೇ ಹಿರಿಯ ವ್ಯಕ್ತಿಗಳು ಬಂದರೆ ನಿರ್ಭಯತೆಯಿಂದ ಮಾತನಾಡಬೇಕು, ಗಾಬರಿ ಆಗ್ಬಾರ್ದು. ದೇಹಿ ಅಭಿಮಾನಿಯಾಗಿ ತಿಳಿಸುವ ಅಭ್ಯಾಸ ಮಾಡಬೇಕು.
ಅಮ್ಮ, ಬಾಬಾ ತಿಳಿಸ್ತಿದ್ದಾರೆ, ವ್ಯರ್ಥ ಹಾಗೂ ಮಾಯೆಯಿಂದ ಮುಗ್ಧರಾಗಿದ್ದು ದಿವ್ಯತೆಯ ಅನುಭವವನ್ನು ಮಾಡಿಸುವ ಮಹಾನ್ ಆತ್ಮ ಭವ. ಮಹಾನ್ ಆತ್ಮ ಅರ್ಥಾತ್ ಸೇಂಟ್ ಹೇಗೆ ಅವರಿಗೆ ಹೇಳಲಾಗುತ್ತದೆ? ಯಾರು ವ್ಯರ್ಥ ಹಾಗೂ ಮಾಯೆಯಿಂದ ಇನ್ನೋಸೆಂಟ್ ಆಗಿರುತ್ತಾರೆ, ಹೇಗೆ ದೇವಾತ್ಮರು ಇದ್ದಾರೆಂದು ಇನ್ನೋಸೆಂಟ್ ಇದ್ದರು, ಹಾಗೆಯೇ ತಮ್ಮ ಆ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಳ್ಬೇಕು. ವ್ಯರ್ಥದ ಅವಿದ್ಯಾ ಸ್ವರೂಪರಾಗಿರಿ. ಏಕೆಂದರೆ ಈ ವ್ಯರ್ಥದ ಜೋಶ್ ಕೆಲವೊಮ್ಮೆ ಸತ್ಯದ ಹೋಶ್, ಯಥಾರ್ಥವಾದ ಹೋಶ್ ಅನ್ನು ಸಮಾಪ್ತಿ ಮಾಡಿಬಿಡುತ್ತೆ ಅಂತೆ ತಮ್ಮ. ಆದ್ದರಿಂದ ಸಮಯ, ಶ್ವಾಸ, ಮಾತು, ಕರ್ಮ ಎಲ್ಲದರಲ್ಲಿಯೂ ವ್ಯರ್ಥದಿಂದ ಇನ್ನೋಸೆಂಟ್ ಆಗ್ಬೇಕಂತೆ ತಮ್ಮ. ಯಾವಾಗ ವ್ಯರ್ಥದ ಅವಿದ್ಯೆ ಆಗುತ್ತದೆ ಎಂದರೆ ದಿವ್ಯತೆಯು ಸ್ವತಃವಾಗಿ ಅನುಭವ ಆಗುತ್ತೆ ಅಂತೆ ತಮ್ಮ, ಮತ್ತು ಅನುಭವ ಮಾಡಿಸುತ್ತದೆ ತಮ್ಮ. ಬಾಬಾ ತಿಳಿಸ್ತಾ ಇದ್ದಾರೆ, ಮೊದಲ ದರ್ಜೆಯಲ್ಲಿ ಬರಬೇಕೆಂದರೆ ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆ ನೀಡಬೇಕಂತೆ ತಮ್ಮ. ತಮ್ಮೆಲ್ಲರಿಗೂ ಈ ಅಣ್ಣ ತಮ್ಮರ ವಾರ್ತಾಲಾಪ ಇಷ್ಟವಾಗಿದ್ದಲ್ಲಿ ಈ ಲ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಓಂ ಶಾಂತಿ.